Hey hello, welcome back to my YouTube channel guys. Ugadi ಹಬ್ಬದ ಹೊಸ್ತೊಡಕಿನ ವಿಡಿಯೋ. ಒಂದು ಕಡೆ ಮರಿ ಕೂದು ಮರಿ ಸುಲಿತಾವ್ರೆ, ಚರ್ಮ ಎಲ್ಲ ಸುಲಿದು, ಇನ್ನೊಂದು ಕಡೆ ತಲೆ ಕಾಲು ಎಲ್ಲನೂ ಸೀದು ರೆಡಿ ಮಾಡ್ತಾವ್ರೆ, ಕೆರೆದು ಕೂದಲೆಲ್ಲನೂ. ಇನ್ನೊಂದು ಕಡೆ ಮರಿ ಎಲ್ಲ ಸುಲ್ಕೊಂಡು. ಈ ಹಳ್ಳಿ ಕಡೆ ಗುಡ್ಡೆ ಮಾಂಸ ಅಂದರೆ ಸಿಕ್ಕಾಪಟ್ಟೆ ಫೇಮಸ್ಸು. ಅದರಲ್ಲೂ ಹೊಸ್ತೊಡಕು, ಯುಗಾದಿ ಹಬ್ಬದ ಹೊಸ್ತೊಡಕಿನಲ್ಲಂತೂ ಕೇಳಲೇಬೇಡಿ, ಇನ್ನೂ ನೆಕ್ಸ್ಟ್ ಲೆವೆಲು. ಸಿಟಿ ಕಡೆಗೂ ಇಲ್ಲಿಗೂ ಏನಪ್ಪ ವ್ಯತ್ಯಾಸ ಅಂದರೆ, ಸಿಟಿ ಕಡೆ ಜಸ್ಟ್ ಹಿಂಗೆ ಮರಿ ಕೂದು ನೇತಾಕಿರ್ತಾರೆ, ಅದನ್ನ ನೇತಾಕಿರೋ ಮರಿನ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ಬಟ್ ಗುಡ್ಡೆ ಮಾಂಸ ಅಂತಂದರೆ ಪ್ರತಿ ಒಂದು ಪಾರ್ಟು, ಒಂದು ಮರಿನಲ್ಲಿ ಏನೇನು ಪಾರ್ಟ್ಗಳು ಬರುತ್ತೆ, ಲಿವರ್ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಅಥವಾ ಈ ಚರ್ಬಿ ಆಗಿರ್ಬೋದು, ಪ್ರತಿಯೊಂದು ಪಾರ್ಟ್ನೂ ಕೂಡ ಎಲ್ರಿಗೂ ಬರೋ ಥರ ಭಾಗ ಮಾಡಿ ಗುಡ್ಡೆ ಮಾಡ್ತಾರೆ. ಈಗ ನೋಡಿ ಇಲ್ಲಿ ಕುಯ್ತವ್ರೆ, ಲಿವರ್ ಕುಯ್ತವ್ರೆ ನೋಡಿ. ಆ ಲಿವರ್ ಎಷ್ಟಪ್ಪ ಇದೆ ಲಿವರು, ಆ ಲಿವರ್ನ ಪ್ರತಿಯೊಂದು ಗುಡ್ಡೆಗೂ ಪ್ರತಿಯೊಬ್ಬರಿಗೂ ಸಿಗಬೇಕು ಆ ಲಿವರು, ಆ ಥರ ಕಟ್ ಮಾಡ್ತಾರೆ. ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೆಲ್ಲ. ಈಗ ಇವತ್ತು ಯಾರು ಮರಿ ಕುಯ್ತಾ ಇರ್ತಾರೆ, ಎಕ್ಸಾಂಪಲ್ ನಾನು ಮರಿ ಕುಯ್ತಾ ಇರ್ತೀನಿ, ನಾನು ಲೆಕ್ಕ ಬರ್ಕೊಂಡಿರ್ತೀನಿ ಯಾರ್ಯಾರಿಗೆ ಎಷ್ಟೆಷ್ಟು ಕೆಜಿ ಬೇಕು ಅಂತ. ಒಂದು 10 ಜನ ಸೇರಿರ್ತಾರೆ, 10 ಜನನೂ ಒಟ್ಟಿಗೆ ಬಂದು ಕೂತು ರೆಡಿ ಮಾಡಿಕೊಂಡು ಎಲ್ಲ ಕಟ್ ಮಾಡಿ ಗುಡ್ಡೆ ಮಾಡ್ತಾರೆ, ಹಂಚ್ತಾರೆ. ಒಂದೊಂದು ಗುಡ್ಡೆಗೂ ಒಂದೊಂದು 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 ಗುಡ್ಡೆ ಮಾಡ್ತಾರೆ ನೋಡಿ. ಈಗ ಅಲ್ಲಿ ಗುಡ್ಡೆ ಮಾಡ್ತಾವ್ರಲ್ವಾ, ಒಂದು 20 10 ಜನ ಅಥವಾ 15 ಜನ ಅನ್ಕೊಳ್ಳಿ, 15 ಗುಡ್ಡೆ ಮಾಡಿರ್ತಾರೆ. 15 ಗುಡ್ಡೆ ಮಾಡಿ 15 ಗುಡ್ಡೆಗೂ ಪ್ರತಿಯೊಂದು ಪಾರ್ಟು, ಮರಿದು ಏನೇನು ಪಾರ್ಟ್ಗಳು ಬರುತ್ತೆ ಆ ಪ್ರತಿಯೊಂದು ಪಾರ್ಟ್ನು ಎಲ್ಲ ಗುಡ್ಡೆಗೂ ಹಾಕ್ತಾರೆ. ಅದರಲ್ಲೂ ಎಕ್ಸ್ಪೆನ್ಷಲಿ ಬಾಡ್ ಯಾವುದಪ್ಪ ಚೆನ್ನಾಗಿರುತ್ತೆ ಅಂತಂದರೆ meke ಬಾಡಂತೂ ಇನ್ನೂ ಸಖತ್ತಾಗಿರುತ್ತೆ. meke ಬಾಡನ್ನೇ ಕುಯ್ತಾ ಇರೋದು ಆ್ಯಕ್ಚುಲಿ. meke ಬಾಡು ಅಂತಂದರೆ ನೆಕ್ಸ್ಟ್ ಲೆವೆಲ್ಲು. ಕುರಿಗಿಂತ meke ಚೆನ್ನಾಗಿರುತ್ತೆ ಬಾಡಲ್ಲಿ. ಮತ್ತು ಎಷ್ಟು ಕೆಜಿ ತೂಕ ಇದ್ದರೆ ಮರಿ ಚೆನ್ನಾಗಿರುತ್ತಪ್ಪ ಅಂತಂದರೆ ಅಂದಾಜು 15ರಿಂದ 22 ಕೆಜಿ ಒಳಗಡೆ ಯಾವ ಮರಿಗಳು ಬರ್ತದೆ, 15ರಿಂದ 22 ಕೆಜಿ ಬಿಟ್ವೀನಲ್ಲಿ ಯಾವ ಮರಿಗಳಿರುತ್ತೆ ಆ ಮರಿ ಬಾಡೆಲ್ಲ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಮತ್ತು ಸಾಂಬಾರು ಕೂಡ ಸಖತ್ತಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸಾಂಬಾರು ಸಖತ್ತಾಗುತ್ತೆ. ಹಂಗಾಗಿ ಯಾರಾದರೂ ಮಾಂಸ ತೊಗೊಬೇಕು ಅಥವಾ ಅಂತಂದರೆ ಒಂದು ಎಕ್ಸಾಮ್ ತಲೆಯಲ್ಲಿ ಇಟ್ಕೊಳ್ಳಿ, 15ರಿಂದ ಮಿನಿಮಮ್ 22 ಕೆಜಿ ಒಳಗಡೆ ಯಾವ ಮರಿ ಬರುತ್ತೆ ಆ ಮರಿ ಆಲ್ಮೋಸ್ಟ್ ಮಾಂಸ ಚೆನ್ನಾಗಿರುತ್ತೆ, ಸಾಂಬಾರು ಚೆನ್ನಾಗಾಗುತ್ತೆ. ಇಲ್ಲಿ meke ಕುಯ್ದಿರೋದು ಇವರು. meke ಬಣ್ಣ ಪ್ರತಿ ಒಂದು ಭಾಗನೂ ಕಟ್ ಮಾಡಿ ಎಲ್ಲ ಗುಡ್ಡೆಗೂ ಹಂಚಿದ್ದಾರೆ, ಎಲ್ಲ ಗುಡ್ಡೆಗೂ ಹಾಕಿದ್ದಾರೆ. ಆ ಪ್ರತಿಯೊಂದು ಗುಡ್ಡೆನೂ ಹಾಕಿ ಮೇಲೆ ಒಂದು ತಕ್ಕಡಿ ತಗೊಂಬಂದು ತೂಗಿ ಎಷ್ಟೆಷ್ಟು ಬರಬೇಕು, ಒಬ್ಬೊಬ್ರಿಗೆ 2-2 ಕೆಜಿ ಇದ್ದರೆ 2-2 ಕೆಜಿ, 1-1 ಕೆಜಿ ಇದ್ದರೆ 1-1 ಕೆಜಿ ಭಾಗ ಮಾಡಿ ಕೊಡ್ತಾರೆ. ಇಲ್ಲಿ ನೋಡಿ ಗೈಸ್, ಇದು ಬುಂಡೆ ಇದೆಯಲ್ಲ, ತಲೆ ಬುರುಡೆ, ಅದು ಮೇಕೆದು ತಲೆ ಬುರುಡೆ ಒಳಗಡೆ ಏನು ತೆಗಿತಾ ಇರೋದಪ್ಪ ಅಂತಂದರೆ ಮೆದುಳು, ಬ್ರೈನ್ನ ತೆಗಿತಾವ್ರೆ ಒಳಗಡೆಯಿಂದ. ಆ ಬ್ರೈನ್ ತೆಗಿಯೋಕ್ಕೆ ಹರಸಾಹಸ ಪಡ್ತಾಯಿದ್ದಾರೆ. ಆ ಬುಂಡೆನ ಹೋಳ್ ಮಾಡಿ ಆ ಬ್ರೈನ್ನ ತೆಗಿತಾರೆ. ಆ ಬ್ರೈನ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಗೈಸ್. ಯಾರ್ಯಾರು ತಿಂದಿದ್ದೀರಾ ಕಮೆಂಟ್ ಮಾಡಿ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಬ್ರೈನು. ಪ್ರತಿಯೊಂದು ಈಗ ನೋಡಿ ತಲೆ ಕಡೆದು ಆ ತಲೆ ಮಾಂಸನೂ ಪ್ರತಿಯೊಂದು ಗುಡ್ಡೆಗೂ ಬರೋ ಥರ, ತಲೆ ಆಗಿರ್ಬೋದು, ಕಾಲಾಗಿರ್ಬೋದು, ಪ್ರತಿಯೊಂದು ಗುಡ್ಡೆಗೂ ಬರೋ ಥರ ಹಂಚ್ತಾರೆ.
ಅದೇ ಒಂಥರ ವಿಶೇಷತೆ. ಅದು ಹಳ್ಳಿ ಕಡೆ ಈ gudde mamsa ತಿನ್ನೋಕ್ಕೆ ಪುಣ್ಯ ಮಾಡಿರಬೇಕು ಗೈಸ್. ಯಾರಾದರೂ ನೀವು ಬೆಂಗಳೂರು ಕಡೆ ಮಾಂಸ ತಿಂತಿರಲ್ಲ, ಅದಕ್ಕಿಂತ ಹಳ್ಳಿ ಕಡೆ ಯಾವಾಗಾದರೂ ಬಂದಾಗ ಈ gudde mamsaನ ಟ್ರೈ ಮಾಡಿ. ಯಾರು ಟ್ರೈ ಮಾಡಿಲ್ಲ ಅವರು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಮಾತ್ರ. ಇಲ್ಲೆಲ್ಲ ಮುಗಿಸ್ಕೊಂಡು ಇನ್ನೊಂದು ಕಡೆ ಬಂದೆ. ನಮ್ಮೂರಲ್ಲಿ ಇನ್ನೊಂದು ಕಡೆ ಮರಿ ಕುಯ್ತಾಯಿದ್ರು ನಮ್ಮ ಡೈರಿ ಹತ್ರ. ಅಲ್ಲೊಂದು ಗ್ಯಾಂಗು, ಅಲ್ಲೂ ಹಂಗೇ ಒಂದಷ್ಟು ಜನ ಗುಂಪು ಕಟ್ಕೊಂಡು ಒಂದಷ್ಟು ಜನ ಸೇರಿಕೊಂಡು ತಿರ್ಗಿ ಅಲ್ಲೂ ಕೂದು ಎಲ್ಲ ರೆಡಿ ಮಾಡಿ ಗುಡ್ಡೆ ಮಾಡಿ ಅಲ್ಲೂ ಎಲ್ಲನೂ ಹಂಚಿ ಎಲ್ಲ ನೀಟಾಗಿ ತೊಳೆದು ಸಿಕ್ಕಾಪಟ್ಟೆ ಚೆನ್ನಾಗಿ ರೆಡಿ ಮಾಡ್ತಾರೆ ಗೈಸ್. ಅಲ್ಲೆಲ್ಲ ಮುಗಿಸ್ಕೊಂಡು ಹಾಗೆ ಮನೆಗೆ ಬಂದೆ. ಮನೆಗೆ ಬಂದರೆ ಇಲ್ಲಿ ನಮ್ಮ ಕರು ಮೇಲೆ ನಮ್ಮ ಆಡು ಮರಿ ನೋಡಿ, ಆಡು ಮರಿ ಹೆಂಗೆ ಮಲಗಿದೆ. ಅದಕ್ಕೆ ಅವ್ರ ಅವ್ವನ ಹತ್ರ ಇರೋದು ಬಿಟ್ಬಿಟ್ಟು ನಮ್ಮ ಎಮ್ಮೆ ಕರು ಹತ್ರ ಬಂದು ಮಲಗಿದೆ ಪಾಪ. ನಾನು ಬಂದಿದ್ದು ನೋಡಿ ಹೆದರ್ಕೊಂಬಿಡ್ತು ಗೈಸ್.